ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಅಲ್ಲಿ ಒಂದು ಕುರಿಕೋಣ ಬಲಿ ಆಗ್ತದ. ಮರಿಯಮ್ಮ ದೇವಸ್ಥಾನ ಮುಂದೆ ಕೋಣ ಬಲಿ, ಪೊಲೀಸ್ ಸಮ್ಮುಖದಲ್ಲಿ ಕೋಣ ಬಲಿ ನಡೆದಿದ್ದು, ದಲಿತ ಮಹಿಳೆಯರಿಗೆ ಅರಬೆತ್ತಲ ಮೆರವಣಿಗೆ ಮತ್ತು ಕುಂಕುಮ ತಾಳಿ ತೆಗೆಯುವ ಒಂದು ಅನಿಷ್ಟ ಪದ್ಧತಿ.
ಪೊಲೀಸ್ ಅಧಿಕಾರಿಗಳ ಎದುರಲ್ಲೇ ಕೋಣ ಬಲಿ ನಡೆದಿದೆ ಅಂತ ದಲಿತ ಮುಖಂಡ ಮಾಳಪ್ಪ ಕಿರದಳ್ಳಿಯವರು ಆರೋಪವನ್ನ ಮಾಡ್ತಾ ಇದ್ದಾರೆ. Yadagiri ಜಿಲ್ಲೆಯ ಪರಸಹಳ್ಳಿ ಗ್ರಾಮದಲ್ಲಿ ಈ ಕೃತ್ಯ ನಡೆದಿದೆ. ಅಧಿಕಾರಿಗಳಿಗೆ ಪೂರ್ವವಾಗಿ ಮನವಿ ಸಲ್ಲಿಸಿದ್ರೂ ಕ್ರಮ ಕೈಗೊಂಡಿಲ್ಲ ಅಂತ ಕಿರದಳ್ಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. Yadagiri ಜಿಲ್ಲೆಯ ಸುರಪುರ ತಾಲೂಕಿನ ಪರಸನಹಳ್ಳಿ ಗ್ರಾಮದಲ್ಲಿ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿದ ದೇವತೆ ಜಾತ್ರೆಯಲ್ಲಿ ಕೋಣ ಬಲಿ ನಡೆದಿದೆ. ಈ ಕೃತ್ಯವು ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆದಿದೆ ಅಂತ ದಲಿತ ಮುಖಂಡರು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಜಾತ್ರೆಯ ಅಂಗವಾಗಿ ನಮ್ಮ ಸಮಿತಿಯಿಂದ ಕ್ರಮ ಕೈಗೊಳ್ಳುವಂತೆ ಸುರಪುರ ಡಿವೈಎಸ್ಪಿ ಜಾವೇದ್ ಇಮಾನ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ರೂ ಕ್ರಮವನ್ನ ಕೈಗೊಂಡಿಲ್ಲ. ಈ ಕೋಣ ಬಲಿ ಪೊಲೀಸ್ ಅಧಿಕಾರಿಗಳ ಮುಂದೆಯೇ ನಡೆದಿದೆ. ಇದರಲ್ಲಿ ಪೊಲೀಸರು ಸಂಪೂರ್ಣವಾಗಿ ಶಾಮೀಲಾಗಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ದೇಶವು ಎಪ್ಪತ್ತೇಳನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಿಕೊಳ್ತಾ ಇದೆ. ಗ್ರಾಮದಲ್ಲಿ ದೇವರ ಹೆಸರಿನಲ್ಲಿ ದಲಿತ ಹೆಣ್ಣು ಮಕ್ಕಳನ್ನ ಶೋಷಣೆ ಮಾಡ್ತಿದ್ದಾರೆ. ಈ ಶಿವರಾತ್ರಿ ಅಮಾವಾಸ್ಯೆ ಪೂರ್ವದಲ್ಲಿ ಸುರಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಈ ರೀತಿ ದೇವತೆ ಜಾತ್ರೆಗಳು ನಡೆಯುತ್ತವೆ. ಅಲ್ಲಿಯೂ ಇದೇ ರೀತಿ ಪ್ರಾಣಿ ಬಲಿ ಆಚರಣೆ ಮಾಡಲಾಗ್ತಿದೆ ಅಂತ ದಲಿತ ಮುಖಂಡರಾದ ಮಾಳಪ್ಪ ಕಿರದಳ್ಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಒಂದು ಕುರಿಕೋಣ ಬಲಿ ಆಗ್ತದ. ಮರಿಯಮ್ಮ ದೇವಸ್ಥಾನ ಮುಂದೆ ಕೋಣ ಬಲಿ, ಪೊಲೀಸ್ ಸಮ್ಮುಖದಲ್ಲಿ ಕೋಣ ಬಲಿ ನಡೆದಿದ್ದು, ದಲಿತ ಮಹಿಳೆಯರಿಗೆ ಅರಬೆತ್ತಲ ಮೆರವಣಿಗೆ ಮತ್ತು ಕುಂಕುಮ ತಾಳಿ ತೆಗೆಯುವ ಒಂದು ಅನಿಷ್ಟ ಪದ್ಧತಿ. ಪುರ ತಾಲೂಕಿನ ಪರಸನಹಳ್ಳಿ ಗ್ರಾಮದಲ್ಲಿ ಹದಿನೆಂಟು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಗ್ರಾಮ ದೇವತೆ ಜಾತ್ರೆ ನಡೆಯುವುದನ್ನು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಗೆ ಮಾಹಿತಿ ಬಂದಿತ್ತು. ಅದರಂತೆ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರ ಇಪ್ಪತ್ತೈದು ಮತ್ತು ಹದಿನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ತೈದು, ಹದಿನೈದು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಮೊನ್ನೆ ಅವರಿಗೆ, ಆಮೇಲೆ ಡಿ ವೈ ಸಾಹೇಬ್ರಿಗೂ, ಹುಣಸಿಗೆ ಸರ್ಕಲ್ ಇನ್ಸ್ಪೆಕ್ಟರ್ಗೂ ಮತ್ತು ಕೆಂಬಾವಿ ಪಿ ಎಸ್ ಐ ಅವರಿಗೂ ಮತ್ತು ತಹಶೀಲ್ದಾರ್ ಸಾಹೇಬ್ರಿಗೂ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ ನಮ್ಮ ಸಂಘಟನೆಯಿಂದ. ಅಲ್ಲಿ ಒಂದು ಕುರಿಕೋಣ ಬಲಿ ಆಗ್ತದ, ಆ ಕುರಿಕೋಣ ಬಲಿಗಳನ್ನು ತಡಿಬೇಕು. ಆಮೇಲೆ ಅಲ್ಲಿ ದಲಿತ ಮಹಿಳೆಯರಿಗೆ ಅರಬೆತ್ತಲ ಮೆರವಣಿಗೆ ಮತ್ತು ಕುಂಕುಮ ತಾಳಿ ತೆಗೆಯುವ ಒಂದು ಅನಿಷ್ಟ ಪದ್ಧತಿ ಇರ್ತಂತ ಒಂದು ಮನವಿ ಕೊಟ್ಟಿದ್ದೀವಿ. ಪೊಲೀಸರು ಈ ನಮ್ಮ ಮನವಿ ಕೊಟ್ಟರು ಕೂಡ ಹದಿನೆಂಟನೇ ತಾರೀಕು ಪರಸನಹಳ್ಳಿ ಗ್ರಾಮದ ಮರಿಯಮ್ಮ ದೇವಸ್ಥಾನ ಮುಂದೆ ಕೋಣ ಬಲಿ, ಪೊಲೀಸ್ ಸಮ್ಮುಖದಲ್ಲಿ ಕೋಣ ಬಲಿ ನಡೆದಿದ್ದು, ಮತ್ತು ತಾಲೂಕು ಆಡಳಿತವು ಸಂಪೂರ್ಣ ನಿಷ್ಕ್ರಿಯವಾಗಿದ್ದು, ಏನು ಕೋಣ ಬಲಿ ಏನು ಮಾಡಿದಾರಲ್ಲ, ಆ ಮಾಡಿದವ್ರ ಮೇಲೆ ನಿರ್ದಾಕ್ಷಿಣ್ಯ ಕೇಸಾಗಿ ಅವರನ್ನು ಬಂಧಿಸಬೇಕು. ಒಂದು ವೇಳೆ ಬಂಧಿಸದೇ ಇದ್ದಲ್ಲಿ ನಮ್ಮ ಅಂಬೇಡ್ಕರ್ ವಾದ ಸಂಘಟನೆಯಿಂದ ನಾವು ಜಿಲ್ಲೆಯಾದ್ಯಂತ ಒಂದು ಉಗ್ರ ಸ್ವರೂಪದ ಹೋರಾಟ ಮಾಡೋಕಂತ ನಾನು ನಮ್ಮೊಂದು ಜಿಲ್ಲಾಡಳಿತಕ್ಕೂ ಮತ್ತು ತಾಲೂ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ಕೊಡುತ್ತೇನೆ. ಅದರಂತೆ ಆ ಅಲ್ಲೇನು ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಜಾತ್ರೆಯಲ್ಲಿ ಏನು ಬ- ಬಂದೋಬಸ್ತಿಗೆ ನಿಯೋಜನೆ ಆಗಿದ್ದಂಥ ಪೊಲೀಸ್ ಸಿಬ್ಬಂದಿಗಳು ಏನು ನಿರ್ಲಕ್ಷ್ಯ ಮಾಡ್ಯಾರ, ಆ ಎಲ್ಲ ಸಿಬ್ಬಂದಿಗಳ ಮೇಲೆ ಆ, ಅಮಾನತು ಮಾಡಿ ಅವ್ರ ಮೇಲೆ ಪ- ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಶಿಸ್ತಿನ ಕ್ರಮ ತೆಗೆದುಕೊಂಡು ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ನಾನು ಒತ್ತಾಯ ಮಾಡುತ್ತೇನೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಾಳಪ್ಪ ಕಿರ್ದಳ್ಳಿ, ಜಿಲ್ಲಾ ಸಂಚಾಲಕರು, ಅಂಬೇಡ್ಕರ್ ವಾದ, Yadagiri.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.